ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ.
ಏ ಅಕ್ಕನ ಮಗಳ ಸಣ್ಣಕ್ಕಿದ್ರು ವಯಸ್ಸಿಗೆ ಬಂದಂಗ ಮಾಡತಾಳ. ಬಾಗಲ್ದಾಗ ನಿಂತುಕೊಂಡ ಹುಳು ಹುಳು ನೋಡತಾಳ. ಹೋಗುವಾಗ ಬರುವಾಗ ಕಣ್ಣ ಹೊಡೆದ ಕಾಡತಾಳ. ಕೈಯ ಹಿಡ್ದ ಜಿಗ್ಗರ್ಸಾಕ ಕಾಲುಂಗುರ ಬೇಡತಾಳ. ಬಾಳ ದಿನ ಆಗಿ ಹೊತ್ತ ತಾಳಿ ಮಾಡಕ್ ಹಾಕಿ.
ನನಗೆ ಗೊತ್ತಿಲ್ಲ. ಬರ್ಲಿ ಒಂದ್ಸಾರಿ ಪ್ರೀತಿಯ ಚಪ್ಪಾಳೆ ನಮ್ಮ ಶಿವು ಮುರಗೋಡ ಅವರಿಗೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಹಾಸ್ಯ ಕಲಾವಿದ. ನಿಮ್ಮನ್ನ ಈಗ ಎಲ್ಲಾರನ್ನು ಕರ್ಕೊಂಡು ಬಿದ್ದು ಬಿದ್ದು ನಗಸ್ತಾನ. ನೀವು ನಗಾಕ್ ಗಟ್ಟಿರಿ ಅಷ್ಟೇ, ಮತ್ತೇನ್ ಬೇರೆ ಏನಿಲ್ಲ. ಓಕೆ, ಈಗ ಶಿವು. ಹಾ ಹಾ.
ರೆಹಮಾನ್ ಮೆಕ್ಕಿತೇನಿ.
ನಮ್ಮ ಹುಡುಗರು ಕ್ಯಾಕಿ ಹೊಡ್ರ ಬಿಸ್ತ ಅದ್ರಲ್ಲ ಭಟ್ರು.
ಆ.
ಇಷ್ಟೊತ್ತನ ಇಲ್ಲಿ ಏನಾಗೈತಿ ಏನ್ ಬಿಟ್ಟೈತಿ ನನಗೆ ಗೊತ್ತಿಲ್ಲ. ಇಷ್ಟೊತ್ತನ ಇಲ್ಲಿ ಆಗಿದ್ದೆ ಬೇರೆ, ನಾವು ಅವ್ರದ್ದು ಬೇರೆ. ಅಟ್ರು ಸಪೋರ್ಟ್ ಯಪ್ಪ. ನೀ ಸಂಬಂಧಿಕರು ಹೌದಲ್ಲ? ಮ್ಯಾಕ್ ಕುಂತಾರ ಹೌದಿಲ್ಲ? ಹಂಗಾರ ಕರೆಂಟ್ ಹಿಡ್ರಿ ಅಲ್ಲಿ. ನಿಮ್ ಊರ ಆಂಬುಲೆನ್ಸ್ ಜೆ ಸಿ ಬಿ ಐತಿಲ್ಲ? ಹಂಗಾರ ಅವ್ನು ನನ್ನ ಅವ್ನು ಇಬ್ಬರು ಕೂಡ ಮುಚ್ಚಿಬಿಟ್ರಿ ಕರಿಂಗೆ ಅವನ. ಅಟ್ರ ಆರಾಮದ್ರಿ ಅಪ್ಪ. ಸೌಂಡ್ ಇಲ್ಲೋ ಈ ಊರ ಮನೆ ಸೋವಿನ ಮನೆ ಗಣಮಕ್ಕಳ ಕಿಮ್ಮತ್ ಗಣಮಕ್ಕಳ ಕಿಮ್ಮತ್ ಕಳ್ದ್ರಿ. ಸಂಬಂಧಿಕರ ಅದ್ರಿಲ್ಲೋ? ಒಳ್ಳೆ ಗಂಡ್ಮಕ್ಳು ಜಾಡ್ಸುದು ಹಾಸುದು ಹಚ್ಚುದು. ನಾ ಜಾಡ್ಸರ್ ಮೇಲೆ ಜಾಡ್ಸಂತೀರಿ, ಎಬಸರ್ ಮೇಲೆ ಎಬಸಂತೀರಿ. ರೆಡಿದ್ರು ಸ್ಟಡಿ ಅವಾರ ನೀವಲ್ಲವ. ನಮಗ ಅಡಿಗೆ ಮಾಡ್ಯಾರ ರೊಟ್ಟಿ ಚಪಾತಿ ಮಾಡ್ಯಾರ ಬ್ಯಾಡಪ್ಪ. ನೈಂಟಿ ಹೊಡೆದ ಗಟಾರ್ದಂಡಿ ಬಿದ್ದು ಇಡೀ ಜಗತ್ತಿನ ಬಗ್ಗೆ ವಿಚಾರ ಮಾಡಿ ಮತ್ತೆ ಅಟ್ಟರ ಮಾಡ್ಬೇಕ. ಸಪೋರ್ಟ್ ಎಲ್ಲರೂ ಜಾಡಿಸು. ನಮ್ಮ ಅವ್ವನ ಗಂಡನ ಮೇಲೆ ಆಣಿ ಮಾಡಿ ಹೇಳ್ತಾನಪ್ಪ, ಈ ಊರ ಗಂಡ್ಮಕ್ಳ ಕಿಮ್ಮತ್ ಹೊಂಟೈತಿ. ಏ ಕಾಲ್ ಬೀಳಪ್ಪ ಬಂದ್ ಬಂದ ಅಟ್ಟು ಕಳಿ ಮತ್ತಿದ್ದು ಕಾಯ್ದಟ್ಟು ಊರ ಅಡ್ಯಾಡಕ್ ಹೋಗಲ್ಲ ಮತ್ತ.
ಏ ಅಣ್ಣ, ಸೌಂಡ್ ಇಲ್ಲ.
ಹಾ.
ಸೌಂಡ್ ಇಲ್ಲ, ಸೌಂಡ್ ಇಲ್ಲ.
ನೀನೇ ಮನೆ ಅಣ್ಣನು.
ಅಣ್ಣ.
ತವರಿಗೆ ಬಾ ತಂಗಿ. ಆ ಮಾವ ಬರ್ತಾರ, ಇಬ್ಬರು ಕೂಡ ಆಂಬುಲೆನ್ಸ್ ಹೋಗ್ಬಿಡ್ರಿ ನೀವು. ಸಪೋರ್ಟ್ ಮಾಡ್ತಾರ ಭಟ್ರು.
ಇಲ್ಲ.
ಒಂದಲ್ಲ ನಾಲ್ಕು ಆಧಾರ್ ಕಾರ್ಡ್ ಕರ್ಸ ಸಪೋರ್ಟ್ ಮಾಡ್ತಾರ ಅಂದ್ರೆ ಕರ್ಸಲ್ಲಿ ಇದ್ದು ಕಾದಟ್ಟು ಊರ ಪಾದಯಾತ್ರೆ ಹೋಗ್ಬಿಡ್ತಾರ ಮತ್ತ. ರೆಡಿ ಇದ್ರ ಅಟ್ರು? ನಿಮ್ಮ ಅವನು ಪಂಢರಪುರ ಪಿಂಡ್ರಿ ಮಗಳ ಎದ್ ಬಾರಿ. ಏ ನಿನ್ನ ಅವನು ಎಂಟು ಸಾವಿರ ರೂಪಾಯಿ ಆಯ್ತು ಹಂಗೆ ಚೊನ ಕಳೆದ ಐದ್ನೂರು ರೂಪಾಯಿ ಎದ್ ಬಾ.
ಅಯ್ಯೋ ಯಪ್ಪ.
ಎದ್ ಬಾರಿ. Come on everybody, student of the college name office ಗಟಾರದಂಡಿ come ಬಾರವಾಣಿ. ನಾವು ಪಂಢರಪುರ ಪಿಂಡ್ರಿ ಮಗಳ ಬಾ. ಎದ್ ಬಾ, ನಿಂಗೂ ರೊಕ್ಕ ಕೊಟ್ರ ಬಾ. ನೀನು ಬಾ, ನೀನು ಬಾ. ಏ ಎದ್ ಬಾ.
ಮತ್ ನೀ ಚಡ್ಡಿ ಬಿಚ್ಚಿದಕ್ಕೆ ನೂರು ರೂಪಾಯಿ ಕೊಟ್ಟಿಲ್ಲ.
ಇದನ್ನ ಕಳ್ದಿಟ್ಟೆ ಅಂದ್ರೆ ನಿಮ್ಮ ನೀ ಭೂಮಿ ಮ್ಯಾಗ ಬದುಕುದಿಲ್ಲ. ಅಲ್ಲಾರ ಸಪೋರ್ಟ್ ಅದ್ರ ಭಟ್ರು. ಒನ್ಲಿ ಗಂಡ್ಮಕ್ಳು ಜಾಡ್ಸುದು ಹಾಸುದು ಒಚ್ಚುದು. ಈಗ ಮೈಲಾರಿ ಚಪ್ಪಾಳ ಬರ್ಸಾಕತ್ತಿದ, ಬರೇ ಮೈಲಾರಿ ಎಬ್ಸೋದು ಅಟ್ಟ ನಮ್ಗೆ ಜಾಡ್ಸುದು. ಏನಪ್ಪಾ ಅಂತಂದ್ ಈಗ ಅವ್ರ ಕಡೆಯಿಂದ ಚಪ್ಪಾಳ ಬರ್ಸಕ್ ಹಸ್ತಾನೆ. ಆರ್ ಒಂದ್ ಕಂಡೀಷನ್, ಹೆಣ್ಮಕ್ಳ ಚಪ್ಪಾಳ ಬರ್ಸೋದ ಗಂಡ್ಮಕ್ಳು ಯಾರ ಚಪ್ಪಾಳ ಬರ್ಸಿರಿ ಆಹಾ ಸೀದಾ ಎಲ್ಲ ಮುಡ್ಕ. ಒಳ್ಳಿ ಗಂಡ್ಮಕ್ಳ ಜಾಡ್ಸುದು ಹಾಸುದು ಒಚ್ಚುದು. ಸ್ಟಾರ್ಟ್. ಓಕೆ, ನಮ್ಮ ತಾಯಂದ್ರ ಕಡೆ ಒಂದ್ಸಲ ಜೋರ ಚಪ್ಪಾಳ ಬರ್ಸಕಚ್ಚ.
ಹಾ.
ಆ ಹಾ ನಯ ಓ ಸಾಂಗ್ಲಿಕಾಯ ನಿಮ್ಮ ಅವನ್ ಮುದೋಳ್ದಾಕಿಲ್ಲ ಚಪ್ಪಾಳ ಬರ್ಸಕಚ್ಚ.
ತೂಬಾಲಿ. ಆಗ್ಲೇ ಹೇಳಿದ್ನ.
ಪಗಾರ ಕೊಟ್ರಲ್ಲ.
ಹಾ ಬಾರ್ಸ್ರಿ. ಏನ ನೀ ಏನ್ ಕ್ಯಾಮ್ರಾಮ್ಯಾನ್ ನೀನ್ ಇಬ್ಬರು ಏನ್ ಕುಂತಿರ್ಲ ಇಲ್ಲೇ ಹಿಡ್ರಿ ಆಧಾರ್ ಕಾರ್ಡ್ ನಿಮ್ಮ ನಿಮ್ ಹಗಲೇ ಜೂಮ್ ಮಾಡಿ ಮಾಡಿ ಅವ್ರ ಮಕ ಹಿಡಿಯತ್ತೆ ನಿಲ್ಲ ಆಧಾರ್ ಕಾರ್ಡ್.
ಹಲೋ.
ಹಾ ಓಕೆ, ನಮ್ಮ ತಾಯಂದ್ರ ಕಡೆ ಒಂದ್ಸಲ ಜೋರ ಚಪ್ಪಾಳೆ ಸ್ಟಾರ್ಟ್.
ಹಾ ಪೂನಂ ಹೇಳ, ಬೋಲೋ.
ಹಾ ಪುನಮ್
ಅಕ್ಕರಿ ಚಪ್ಪಾಳೆ.
ಏನಂದ್ಲಕ್ಕೆ
ಚಪ್ಪಾಳೆ.
ಏನಂದು ಯಪ್ಪ ಆಕೆ
ಕ್ಯಾ ಬೋಲ?
ಕಾಬೂರಿ ಅದ್ ಮತ್ತ ಅವ್ನು ಅವ್ನು ಹಿಂದೆ ಬಂದ.
ಅಕ್ಕರಿ ಜೋರಾಗೆ ಚಪ್ಪಾಳೆ. ನೋಡ್,
ಯವ್ವ
ಏ ಅವ್ನ್ ಕ್ಯಾಂಪ್ ಹಂಗ ಮುಚ್ಚಿರ್ಲಿ ಅವನು.
ಯವ್ವ, ನಿನ್ನ ಕೈ ನಿನ್ನ ಕೈ ಮುಗಿತೀನಿ, ಕನ್ನಡ ಮಾತ್ರ ಕೊಲೆ ಮಾಡಬೇಡ.
ಏ ತಡಿ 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 ಒಂದ್ ಸೆಕೆಂಡ್ ತಡಿ.
ಬೇಕಾದ್ರೆ ಇವ್ರ ಇವನ್ ಕೊಂದೋಗಿ ಕನ್ನಡ ಕೊಲೆ ಮಾಡಬೇಡ.
ಆಕಿ ಬಾಯಾಗ ಆಕಿ ಆಕಿ ಬಾಯಾಗ ಕನ್ನಡ ಸಾಯಾಗತೈತಿ.
ಅದ ಅಯ್ಯ ಅವ್ನು ಏ ಒಂದ್ ಮಿನಿಟ್ ಏಕ್ ಮಿನಿಟ್ ಏಕ್ ಮಿನಿಟ್ ಅವ್ನ್ ಕೆಂಪ್ ಹಂಗ ಮುಚ್ಚಿರ್ಲಿ ಅವ್ನು.
ಹಾ,
ಏನ್ ಹೇಳಿದ್ರು ಕಾಕ, ನಿನ್ ವಯಸ್ಸಾರ ವಯಸ್ಸ ನೀನ್ ಚಪ್ಪಾಳೆ ಬರ್ಸುದ ಮಾವ ನಮ್ಮದು ಜಾಡ್ಸುದು ಹಾಸುದು ಎಬ್ಸುದು ಕರೆಕ್ಟ್ ಎನ್ಸಿದ್ರೆ ಎಂಬತ್ತಾರು ಮಂದಿ ಕೈ ಆಟ ಆಟೋ ಸಪೋರ್ಟ್ ಎಲ್ಲಾರು ಸ್ಟಾರ್ಟ್ ಜಾಡಿಸು ಎಬಸ್ ಎಬಸ್ ಎಬಸ್. ನಿಮ್ದು ಕಾಲು ಬತ್ತ ಮನೆಗೆ ಹೋಗ್ಬಿಡ್ರಿ ನೀವು.
ಇಲ್ಲ ಇಲ್ಲ,
ಬರೀ ಹೆಣ್ಮಕ್ಳು ಓಡಾಕ್ ಬಂದ್ರಿ, ಗಂಡಸರ್ ಕಿಮ್ಮತ್ತಿಲ್ಲನಾ?
ಸೌಂಡ್ ಇಲ್ಲ.
ಹಾ ಸೌಂಡ್ ಎಬಸ್ ತಡಿ ಒಂದ್ ಸೆಕೆಂಡ್. ಸಣ್ಣವರಿದ್ದ ಹಣ್ಣು ಕೊಡ್ತಾರ, ವಯಸ್ಸಿ ಬಂದ ಹಣ್ಣು ಕೊಡ್ತಾರ. ಸಣ್ಣವರಿದ್ದ ಹಣ್ಣು ಕೊಡ್ತಾರ, ವಯಸ್ಸಿ ಬಂದ ಹಣ್ಣು ಕೊಡ್ತಾರ. ಸತ್ತ ಮ್ಯಾಗ
ನಿನಗ ಮಣ್ಣು ಕೊಟ್ಟು ಹೋಗೋದು.
ನಿಮ್ಮನ್ನ ನಾಲ್ಕು ಮಂದಿ ಮಣ್ಣು ಕೊಡಕ್ ಎರಡು ಚಂದ ಕುಂತಾರ ನೋಡ್ ನಮ್ಮ ಮಂದಿ ಮ್ಯಾಗ ಐತೆ. ಹೌದ್ರ ಕಾಕ?
ಹಲೋ ಹಲೋ, ಸೌಂಡ್ ಇಲ್ಲ, ಎನರ್ಜಿ ಇಲ್ಲ, ದಮ್ಮ ಇಲ್ಲ, ದಮ್ಮ.
ನೋಡ ನೋಡಿ ನೋಡ್ರಿ, ಇವ ನೋಡ್ಕೋರಿ, ನಿಮ್ ಕಡೆ ದಮ್ಮ ಇಲ್ಲ ಅಂತ, ಸೌಂಡ ಇಲ್ಲ ಅಂತ ಮ ಸಪೋರ್ಟ್ ಮಾಡಿದ್ರಲ್ಲ ಜಾಡಿಸು. ನಿಮ್ಮ ಅವನ್ ಹತ್ತು ನಿಮಿಷ ಬಿಟ್ರೆ ಸಾಕ, ನೀನ್ ಅಗಸಿ ಬಾಗ್ಲ ದಾಟಿಸ್ಕೊಡ್ಲಿ ಊರನ್ ಮಂದಿ. ನೀನ್ ಮಣ್ಣ ಮುಸ್ತಾರ ಜೆಸಿ ಬೈಚಿ. ಹೌದ್ರ ಕಾಕ? ಸಪೋರ್ಟ್ ಇದ್ರಲ್ಲ. ಡಿಸ್ಕೋ ಆಡಲಾಕು ಕಲ್ಲು ಕಲ್ಲು ಗೆಜ್ಜೆ ಕಟ್ಟಿನಿ, ಲಕ್ಸು ಸೋಪು ಹಾಕಿ ಜಳಕ ಮಾಡಿ ಜಸ್ಟ್ ಬಂದೀನಿ. ಯವ್ವ ನೀವು ಲಕ್ಸರ್ ಹಚ್ಚ್ರಿ, ಡವರ್ ಹಚ್ಚ್ರಿ, ಮೊದಲ ಬಚ್ಚಲಾಗಿ ಚಿಲ್ಕ ಹಾಕೊಂಡ್ ಜಳಕ ಮಾಡೋದು ಫಸ್ಟ್ ಕಲೀರಿ.
ಹಾ
ಹೌದಾಗ ಕರೆಕ್ಟ್ ಐತಿಲ್ಲ? ಸೌಂದರ್ಯ ಸಾಬೂನು ನಿರ್ಮ. ಆಹಾ, ನೀ ಸೌಂಡ್ ಆಪರೇಟಿಂಗ್ ಮಾಡ, ಅಲ್ಲಿ ಇಲ್ಲ ಇಲ್ಲಿ ಐತೆ. ಈ ಸೌಂದರ್ಯ ಸಾಬೂನು ನಿರ್ಮಾ ಆಂಟಿ ತೊಳಿತಾರಿ ತೊಳಿತಾರಿ ತೊಳಿತಾರಿ, ನಿಮ್ಮ ಸಾಬೂನ್ ಸ್ವಲ್ಪ ಸ್ಲೋನಾ.
ಹಾ
ಆ ಕೆರಿ ಒಳಗ್ ಬಿಟ್ಟು ಎಮ್ಮೆ ಕರ್ಕೊಂಡ್ ಬರ್ದು ಅಂದ, ತವ್ರ ಮನೆ ಕಳ್ಸಿದ್ ಹೆಂಡತಿ ಕರ್ಕೊಂಡ್ ಬರ್ದು ಅಂದ ನೋಡ್ತಮ್ಮ.
ಆ
ಹೌದಾಕ? ಕರೆಕ್ಟ್ ಐತಿಲ್ಲ? ಕರೆಕ್ಟ್ ಐತಿಲ್ಲ? ಅಟ್ಟು ಒಂದ್ ಸೆಕೆಂಡ್ ಸೈಲೆಂಟ ಸೈಲೆಂಟ.
ಹಾ
ಕುಡಿದರೆ ಮನೆ ಹಾಳಾಗುತ್ತದೆ, ಕರೆಕ್ಟ್ ಐತಿ?
ಹಾ ಹಾ ಇಲ್ಲ.
ಕುಡಿದರೆ ಮನೆ ಹಾಳಾಕತ್ಲ? ಕುಡಿದರೆ ಮನೆ ಹಾಳಾಗುತ್ತದೆ, ಕುಡಿಯದಿದ್ದರೆ ದೇಶ ಹಾಳಾಗುತ್ತದೆ. ಹೌದಾ?
ಹಾ
ಕುಡಿದರೆ ಮನೆ ಹಾಳಾಗುತ್ತದೆ, ಕುಡಿಯದಿದ್ದರೆ ದೇಶ ಹಾಳಾಗುತ್ತದೆ. ನಮಗೆ ನಮ್ಮ ಮನೆಗಿಂತ ನಮ್ಮ ದೇಶ ಮುಖ್ಯ. ಹೌದಾ? ಕರೆಕ್ಟ್ ಇದಿಲ್ಲ? ಹೌದಿಲ್ಲ? ತಡಿಯನ್ನ ಅಟ್ರು ಸೈಲೆಂಟ್ ಅಟ್ರು ಸೈಲೆಂಟ. ಹುಡುಗರ ಕೈಯ ಮೊಬೈಲ್ ಕೊಟ್ರೆ ಏನಾಕೈತಿ?
ಎಚ್ ಡಿ ನೋಡಿ ಡಿಸ್ಪ್ಲೇ ಹಾಳಾಕತಿ. ಆ ಪಿಕ್ಚರ್
ನಿಮ್ಮ ಅವ್ರು ರಾತ್ರಿ ಎಚ್ ಡಿ ನೋಡಿ ಮಕ್ಕೋತಿ ಮನ್ಯಾಗ, ಬೋತಕಿಗೆ ಸನ್ನಿಲೆ ನೀಡೋ ನೋಡಿ ಮಕ್ಕೋತಿರ್ಬೇಕ್ಲೆ ಈಕೆ.
ಅದಕ್ಕೆ ಎಚ್ ಡಿ ನೆನಪಾಗೈತೆ. ಅಲ್ಲೇ ಕೂತ್ ಇಲ್ಲೇ ಕೂತ್ ಬಿಡು, ಮಕ್ಕೊಂಡ್ಬಿಡ್ತಾನೆ. ನಿಮ್ಮ ಅವ್ನ ಎಲ್ಲ ಬಿಟ್ಟು ಆಧಾರ್ ಕಾರ್ಡ್ ಮೇಲೆ ಕಾಲಿಡತ್ತಾಳ. ಅಲ್ಲ, ಹುಡುಗರ ಕೈಯಾಗ ಮೊಬೈಲ್ ಕೊಟ್ರೆ ಏನಾಕೈತೆ ನಾ ಅಂತ ಯಾಕೆ ಎಚ್ ಡಿ ನೆನಪಾಕತ್ತಂತ. ಆ ಹುಡುಗರ ಕೈಯಾಗ ಮೊಬೈಲ್ ಕೊಟ್ರೆ ಸ್ಕ್ರೀನ್ ಹಾಳಾಕೈತಿ, ಇಂಥ ಹುಡುಗಿಯರ ಕೈಯಾಗ ಮೊಬೈಲ್ ಕೊಟ್ರ ಇಪ್ಪತ್ತು ಹುಡುಗರು ಜೀವನ ಹಾಳಾಕೈತಿ.
ಇಲ್ಲ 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 ಇಲ್ಲ
ಹೌದಲ್ಲ? ಜಾಡಿಸು ಹತ್ತು ರೂಪಾಯಿ.
ಇಲ್ಲ ಇಲ್ಲ
ಆ, ಹಾ, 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 ಹಾ.
ಇಲ್ಲ.
ಅಣ್ಣ, ಇನ್ನೊಂದ್ ಇಂಪಾರ್ಟೆಂಟ್ ಐತೆ, ಏನಪ್ಪ ಲಕ್ಷ ಕೊಟ್ಟು ಕೇಳ್ರಿ.
ಹಾ.
ಸ್ವಂತ ನಮ್ಮ ಅವ್ವನ ಗಂಡ ಹಾಡ ಬರ್ತಾನ. ಸ್ವಂತ ಅಂದ್ರೆ ಈ ಕನ್ಫ್ಯೂಸ್ ಆಗ್ಬಿಟ್ಟು ನಮ್ಮ ಅಪ್ಪ ಬರ್ದಾವ, ನಿಮ್ಮ ಅವ್ವನ ಗಂಡ ಅಂತ ಯಾರು ಕೇಳ್ಬಾರ್ದು ತಂದೆ. ಸ್ವಂತ ನಮ್ಮ ಅವ್ವನ ಗಂಡ ಹಾಡ ಬರ್ದಾನ ಅಂದ್ರೆ ನಮ್ಮ ಅಪ್ಪ ಇನ್ನೊಂದ್ ಸ್ಕಿಪ್ನಾಗ ಬಂದ ಹಾಡ ಹಾಡ್ತಾನೆ. ನಾ ಹಾಡ ಹಾಡಿರ್ತೀವ್ರಿ ಏನಾರ ಒಟ್ಟರೆ ಸ್ಟೇಜ್ ಮ್ಯಾಗ ಕುಂತಾರ, ಹಾಡಿ ಹಾಡಿ ಏನಾರ ಡ್ಯಾನ್ಸ್ ಮಾಡಿರಪ್ಪ ಅಂತಂದ್ರ ನಾನ್ ಇವತ್ತಿನ ಏನ್ ಪಗಾರ ಒಟ್ಟರು ಬಿಟ್ಕೊಡ್ತಾನೆ, ಸಪೋರ್ಟ್ ಮಾಡ್ತಾರಲ್ಲ, ಹೊಳ್ಳಿ ಬರ್ಲಿ ಮಾಡು. ಓಕೆ, ಅಲ್ಲಿ ತನ ಎಲ್ಲರಿಗೂ ಹೃದಯ ಪೂರ್ವಕ ಕಿತ್ತು ಕಿತ್ತು ಧನ್ಯವಾದಗಳು. Thank you, thank you, thank you so much.
ಕಲಚ್ಕೋ.